ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಇಂದು ಯರಗಟ್ಟಿ ಪಟ್ಟಣದಲ್ಲಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹಾಗೂ ಶಾಸಕ ವಿಶ್ವಾಸ್ ವೈದ್ಯ ನೇತೃತ್ವದಲ್ಲಿ ಪ್ರಜಾಪ್ರಭುತ್ವ ದಿನ ಆಚರಣೆ. ಎಸ್ ವೀಕ್ಷಕರೇ, ಇಂದು ಯರಗಟ್ಟಿ ಪಟ್ಟಣದಲ್ಲಿ ಪ್ರಜಾಪ್ರಭುತ್ವ ದಿನ ಆಚರಣೆ ಮಾಡಲಾಗಿದೆ. ಈ ವೇಳೆ ಮಾತನಾಡಿದ ಜನಪ್ರಿಯ ಶಾಸಕ ವಿಶ್ವಾಸ್ ವೈದ್ಯ, ಸಂವಿಧಾನ ಉಳಿಸುವಲ್ಲಿ ನಮ್ಮ ಸರ್ಕಾರ ಬದ್ಧವಾಗಿದೆ. ಮಾನವ ಸರಪಳಿ ಮಾಡುವ ಮುಖಾಂತರ ಗಿನ್ನಿಸ್ ದಾಖಲೆ ಮಾಡಲು ದಾಪುಗಾಲು ಹಾಕ್ತಾ ಇದೆ ಅಂತ ಹೇಳಿದ್ದಾರೆ. ಮತ್ತು ಸಂಸದರು ಆದ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರು ಕೂಡ ಮಾತನಾಡಿ, ಪ್ರಜಾಪ್ರಭುತ್ವ ಅಂದ್ರೆ ಜನರಿಂದ ಜನರಿಗೋಸ್ಕರ ಜನರೇ ಆಳುವ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ಎಂತಾರೆ. ಆ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿ ಗ್ಯಾರಂಟಿ ಬಡವರ ಪರ ಸರ್ಕಾರ ಮಾಡಿದೆ ಎಂದರು. ಈ ವೇಳೆ ಮೊದಲು ನಾಡಗೀತೆ ಹಾಡಲಾಗಿದೆ ಮತ್ತು ಎಲ್ಲರೂ ಕೂಡ ಸಂವಿಧಾನ ಪೀಠಿಕೆ ಓದಿದ್ರು. ನಂತರ ಸಸಿ ನೀಡುವ ಕಾರ್ಯಕ್ರಮ ಮಾಡಿ ಕಾರ್ಯಕ್ರಮ ಅಚ್ಚುಟ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ.
ಏನು ಸಂವಿಧಾನದ ಏನು ಎತ್ತಿ ಹಿಡಿಯುವಂತ ಕೆಲಸ ನಮ್ಮ ಸರ್ಕಾರ ಇವತ್ತು ಆ ಏನು ಎಲ್ಲರೂ ಮಾನವ ಸರಪಳಿ ಮುಖಾಂತರ ಎಲ್ರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಮುಂದೆ ಕೂಡ ಏನು ಆ ಸಸಿಗಳ ನೆಟ್ಟು ಕಾರ್ಯಕ್ರಮ ಕೂಡ ಅದನ್ನು ಕೂಡ ಹಮ್ಮಿಕೊಂಡಿದೆ ನಮ್ಮ ಸರ್ಕಾರ. ಸೊ ಬಹಳ ನಮ್ಮ ಯುವ ಪೀಳಿಗೆ ಇದು ಒಂದು ಸಂದೇಶ ಕೊಡುವಂತ ಒಂದು ಕಾರ್ಯಕ್ರಮ ಆಗ್ಬೇಕು. ಯಾಕಂದ್ರೆ ಮುಂದಿನ ಪೀಳಿಗೆ ಕೂಡ ಅವ್ರಿಗೂ ನಮ್ಮ ಸಂವಿಧಾನ ಬಗ್ಗೆ ಅವ್ರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ. ಸೊ ಆ ಒಂದು ಒಳ್ಳೆ ರೀತಿಯಿಂದ ತಾವೆಲ್ಲರೂ ಕೂಡ ಎಲ್ಲ ಮುಖಂಡರುಗಳಾಯ್ತು, ಎಲ್ಲ ಹಿರಿಯರು ಹಾಗೂ ಶಾಸಕರು ವಿಶ್ವಾಸ್ ವೈದ್ಯರು ಕೂಡ ಅವ್ರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲರೂ ಇವತ್ತು ಸಮಾನತೆ, ಏಕತೆ ಮತ್ತು ಭಾತೃತ್ವವನ್ನು ಇವತ್ತು ಸಾರುವಂತ ಇವತ್ತು ಸಂದೇಶ ಕೊಡುವಂತ ನಾವೆಲ್ಲರೂ ಇವತ್ತು ಮನವಿ ಮಾಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಈ ಶುಭ ದಿನದ ಸಂದೇಶವನ್ನು ನಾನು ತಿಳಿಸಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಈ ವೇಳೆ ಯರಗಟ್ಟಿ ಮುನವಳ್ಳಿ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರು ಆದ ಶಾನು ರಬಿ ಡಿಕೆ, ಪ್ರಕಾಶ್ ವಾಲಿ, ನೀಲಕಂಠ ಸಿದ್ದಬಸಣ್ಣವರ, ತಹಶೀಲ್ದಾರ್ ಮಠದ ಮುಖ್ಯಾಧಿಕಾರಿ ಡಿಎನ್ ತಹಶೀಲ್ದಾರ್ ಸಲೀಂ ಜಮಾದರ್, ನಿಖಿಲ್ ಪಾಟೀಲ್, ಹನುಮಂತ ಹಾರುಗೊಪ್ಪ, ರತ್ನಾಕರ್ ಶೆಟ್ಟಿ, ಶಂಕರ್ ಇಟ್ನಾಳ್, ಮಲ್ಲಿಕಾ ಬಾಗವಾನ್, ಶಿವಾನಂದ ಕರಿಗೊನ್ನವರ್, ಫಾರೂಕ್ ಅದ್ದಾರ್, ಆಬಿದ್ ಜಮಾದರ್, ಬಸು ಪೂಜೇರ ಸೇರಿ ತಾಲೂಕಿನ ಎಲ್ಲ ಶಾಲಾ ಮಕ್ಕಳು, ತಾಲೂಕು ಅಧಿಕಾರಿಗಳು, ತಾಲೂಕಿನ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.